ಬೆಳೆವ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಲೀಯದು, ಎನ್ನವಗುಣವೆಂಬ ಕಸವ ಕಿತ್ತು ಸಲುಹಯ್ಯ ಸುಳಿದಗೆದು ಬೆಳೆವೆನು ಕೂಡಲ ಸಂಗ. ಏನಂತಾರ ಬಸವಣ್ಣವ್ರು, ಎಷ್ಟು ಸುಂದರ ಮಾತು ಹೇಳ್ತಾರ. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ. ಇದು ಈ ಮನುಷ್ಯನ ಮನಸ್ಸೇನೈತಲ್ಲ, ಇದೊಂದು ಭೂಮಿ ತಾಯಿ ಇದು ಅಂತಾರ. ಇದೊಂದು ಭೂಮಿ, ಇದು ಮನುಷ್ಯನ ಮನಸ್ಸು. ಈ ಮನುಷ್ಯನ ಮನಸ್ಸೆಂಬ ಭೂಮಿಯಲ್ಲಿ ಇಲ್ಲಿ ಈಗ ನಿಮ್ಮ ಭೂಮಿ ಐತಿ, ಭೂಮಿಯೊಳಗೆ ನೀವು ಜ್ವಾಳ ಬಿತ್ತೀರಿ, ಜ್ವಾಳ ಬಿತ್ತೀರಿ, ಕಸ ಯಾರಾದರೂ ಬಿತ್ತಿರೇನ್? ಯಾರಾದರೂ ಬಿತ್ತಿದ್ದ ಜ್ವಾಳ ಕಸ ಬಿತ್ತಿಲ್ಲ, ಆದ್ರೂ ಕಸ ಬಂದೈತಿ, ಬಿತ್ತಲಾರ್ದು ಬಂದೈತಿ. ನಾವು ರೈತರು ಜ್ವಾಳ ಬಿತ್ತೀವಿ ನಮ್ಮ ಭೂಮಿಯೊಳಗ, ಆದ್ರೂ ಕಸ ಬಿತ್ತಿಲ್ಲ, ಕಸ ಬಂದೈತಿ. ಜಾಣ ರೈತ ಏನ್ ಮಾಡ್ತಾನ ಅಂದ್ರ, ಅವ ಜಾಣನ ಲಕ್ಷಣ, ಜಾಣ ರೈತನ ಲಕ್ಷಣ ಏನು ಅಂದ್ರ, ಬೆಳಿನು ಜ್ವಾಳನೂ ಬಿತ್ತ್ಯಾನ, ಕಸ ಬಂದೈತಿ. ಜಾಣ ಲಕ್ಷಣ ಏನು ಅಂದ್ರ ಕಸ ತೆಗಿಬೇಕು, ಚಲೋ ಬೆಳಿ ಬೆಳ್ಕೊಂಡು ಉಣಬೇಕು. ಇದು ಜಾಣ ರೈತನ ಲಕ್ಷಣ ಐತಿ. ನೀವು ಕಸ ಇತ್ತಂದ್ರ ಏನಂತಾರ, ಇದಕ್ಕೆ ಒಕ್ಕಲ್ತನ ಮಾಡಾಕ ಬರುದಿಲ್ಲ ಇದಕ್ಕಂತಾರ. ಹೆಂಗ್ ಇಟ್ಟೈತ್ ನೋಡು ಹೊಲ ಇದು ಅಂತ ಅನ್ನೋದಿಲ್ಲ. ಹಾಗೆ ಮನುಷ್ಯನ ಮನಸ್ಸನ್ನೋದೇನೈತಲ್ಲ, ಇದೊಂದು ಭೂಮಿ, ಇದು ಮನೋಭೂಮಿಕೆ ಇದು. ಅದಕ್ಕ ಜಾಣನಾದವ ಏನ್ ಮಾಡ್ತಾನ, ಇಲ್ಲಿ ಸದ್ಗುಣಗಳ ಬೆಳೆನೂ ಬರ್ತಿರ್ತಾವ, ಆದ್ರ ಅವಗುಣಗಳ ದುರ್ಗುಣಗಳ ಕಳೆನೂ ಬರ್ತಿರ್ತಾವ. ಜಾಣನಾದವ ಶರಣಾದವ ಏನ್ ಮಾಡ್ತಾನ ಅಂದ್ರ ಅವಗುಣಗಳ ಬೆಳೆಯನ್ನ ಕಿತ್ತಿ ಒಗಿತಾನ, ಸದ್ಗುಣಗಳ ಬೆಳೆಯನ್ನ ಬೆಳ್ಕೊಂಡು ಉಣತಾನ. ಅಂಥವನಿಗೆ ಶರಣ ಅಂತ ಕರೀತಾರ. ಇದು ಮನೋಭೂಮಿಕೆ ತಯಾರಾಗಿದೆ. ಅಲ್ಲೇನು ಇದೇ ಭೂಮಿಯಲ್ಲಿ ಹ್ಯಾಗ ಜೀವನ ಕಟ್ಟದ್ರು ನೋಡಿ. ಇದೇ ಮನೋಭೂಮಿಯಲ್ಲಿ ಬುದ್ಧ ಕರುಣೆಯನ್ನು ಬೆಳೆದ, ಇದೇ ಮನೋಭೂಮಿಯಲ್ಲಿ ಬಸವ ಭಕ್ತಿಯನ್ನು ಬೆಳೆದ, ಇದೇ ಮನೋಭೂಮಿಯಲ್ಲಿ ಮಹಾವೀರ ಅಹಿಂಸೆಯನ್ನು ಬೆಳೆದ, ಗಾಂಧಿ ಅಂತ ಬೆಳೆ ಬೆಳೆದ. ಏನ್ ಅದ್ಭುತವಾದ ಬೆಳೆ ಬೆಳೆದಿದ್ರು ಅವರೆಲ್ಲ. ಗಾಂಧಿ ಎಂಥ ಬೆಳೆ ಬೆಳೆದ ಇದೇ ಮನೋಭೂಮಿಯಲ್ಲಿ. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಮಹಾತ್ಮ ಗಾಂಧೀಜಿಯವರು ಗುಜರಾತ್ಗೆ ಒಮ್ಮೆ ಈ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಏನು ಭಾರತ ಬಿಟ್ಟು ತೊಲಗಿ ಬ್ರಿಟಿಷರೇ ಅನ್ನುವಂಥ ಚಳವಳಿ ಶುರುವಾಗಿತ್ತು. ಅದಕ್ಕಾಗಿ ಜನರನ್ನ ಉದ್ದೇಶಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ದೊಡ್ಡ ದೊಡ್ಡ ಸಭೆಗಳನ್ನು ಉದ್ದೇಶಿಸಿ ಮಾತಾಡ್ತಿದ್ರು ಗಾಂಧೀಜಿಯವರು. ಒಮ್ಮೆ ಗುಜರಾತ್ಗೆ ಹೋದ್ರಂತವ್ರು. ಹೋಗಿ ಒಂದು ದೊಡ್ಡ ಸಭೆಯನ್ನು ಉದ್ದೇಶಿಸಿ ಗಾಂಧಿಯವರು ಭಾಷಣ ಮಾಡಿದ್ರು. ಆ ಗಾಂಧಿಯವರ ಸಭೆಗೆ ಒಬ್ಬ ಹೆಣ್ಮಗಳು ಬಂದಿದ್ಲ, ಆಕಿ ಹೆಸರು ಅವಂತಿಕಾಬಾಯಿ ಅಂತ. ಬಹಳ ದೊಡ್ಡ ಶ್ರೀಮಂತರ ಹೆಣ್ಮಗಳು, ಗುಜರಾತಿ ಹೆಣ್ಮಗಳು, ಮೈತುಂಬ ಬಂಗಾರ ಹಾಕೊಂಡು ಬಂದಾಳ ಗಾಂಧೀಜಿ ಭಾಷಣ ಕೇಳಾಕ.
ಗಾಂಧೀಜಿಯ ಮಾತಿನೊಳಗೆ ಎಷ್ಟು ಶಕ್ತಿ ಇತ್ತಲ್ಲ, ಆ ಹೆಣ್ಮಗಳಲ್ಲೇ ಡಿಸೈಡ್ ಮಾಡಿದ್ಲು ಏನಂದ್ರ, ಹೊರಳಿ ನಾನು ಮನೆಗೆ ಹೋಗುವುದಿಲ್ಲ, ಈಗ ಈ ಕ್ಷಣದಿಂದಲೇ ಗಾಂಧಿಯ ಹಿಂದ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೆಜ್ಜೆಯನ್ನು ಹಾಕುವುದು. ಮತ್ತು ಬಂಗಾರ ಸಾಮಾನೊಂದು ಹಾಕೊಂಡು ಬಂದಿದ್ಲಲ್ಲ, ಅದನ್ನೆಲ್ಲ ಒಂದು ವಸ್ತ್ರದೊಳಗ್ ಗಂಟು ಕಟ್ಟಿ ಆ ಭಾಷಣ ಕೇಳಾಕ ಒಬ್ಬ ಗಾಂಧಿ ಟೋಪಿ ಹಾಕೊಂಡು ಮನುಷ್ಯ, ಬಹಳ ಜನ ಗಾಂಧಿ ಟೋಪಿ ಹಾಕೊಂಡವ್ರ ಇದ್ರಲ್ಲಿ ಒಬ್ಬ ಗಾಂಧಿ ಟೋಪಿ ಹಾಕೊಂಡ ಮನುಷ್ಯ ಕರೆದು ಮನಿ ಅಡ್ರೆಸ್ ಕೊಟ್ಟು, ಈಗ ಇದ್ರೊಳಗೆಲ್ಲ ಬಂಗಾರ ಐತಿ, ಇದು ನನ್ನ ಮನಿ, ಈ ಅಡ್ರೆಸ್ಸಿಗೆ ಒಯ್ದು ಮುಟ್ಸಂದ್ಲಕ್ಕಿ. ಆ ಹುಡುಗೇನು ಗೊತ್ತಿಲ್ಲ ಬಿಟ್ಟಿಲ್ಲ. ಸುಮ್ಮನ ಗಾಂಧಿ ಟೋಪಿ ಹಾಕೊಂಡವನು ಕರೆದು ಬಂಗಾರ ಸಾಮಾನೆಲ್ಲ ವಸ್ತ್ರದಾಗ ಕಟ್ಟಿ ಆ ಹುಡುಗ ಕೊಟ್ಟು ಹೇಳ್ತಾಳ, ಅಡ್ರೆಸ್ ಕೊಟ್ಟು, ಇದು ನನ್ನ ಮನಿ ಅಡ್ರೆಸ್, ಒಯ್ದು ಮುಟ್ಟಿಸಿದನ್ನ. ಆ ಹುಡುಗಂತಾನ, ಅಲ್ಲ ನೀ ಯಾವ ಬಂಗಾರ ಸಾಮಾನೆಲ್ಲ ವಸ್ತ್ರದಾಗ ಸುತ್ತಿ ಮನಿ ಅಡ್ರೆಸ್ ಕೊಟ್ಟು ಕಳಿಸಿಯಲ್ಲ ನನಗ, ನಾನ್ ಇದನ್ನ ಬಂಗಾರ ಸಾಮಾನ್ ನಿನ್ನ ಮನೆಗೆ ಮುಟ್ಟಿಸ್ತೀನಂತ ಏನು ಗ್ಯಾರಂಟಿ? ಅವಾಗ ಅಕ್ಕಿ ಅಂತಾಳ, ಇಲ್ಲ ನೀ ಮುಟ್ಟಿಸ್ತಿ ಅನ್ನುವ ಗ್ಯಾರಂಟಿ ಮೇಲೆ ನಿನಗ್ ಕೊಟ್ಟಿನಿ ನಾನು. ಅವಾಗ ಹುಡುಗ ಕೇಳ್ತಾನ, ಯಾವ ಗ್ಯಾರಂಟಿ ಮ್ಯಾಲ ಕೊಟ್ಟಿ, ಯಾವ ಗ್ಯಾರಂಟಿ ಮ್ಯಾಲ ನಿನಗ್ ಕೊಟ್ಟಿನಿ ಅಂದ್ರ, ಗಾಂಧಿ ಟೋಪಿ ಹಾಕಿದ ಜನ ಈ ದೇಶದ ಜನರಿಗೆ ಮೋಸ ಮಾಡಲ್ಲ ಅನ್ನೋ ಒಂದ ಗ್ಯಾರಂಟಿ ಮ್ಯಾಲ ಕೊಟ್ಟಿನಿ ನಿನಗ ನಾನು. ಅಕಸ್ಮಾತ್ ನಮ್ಮ ಕೈಯಾಗ ಯಾರಾದ್ರೂ ಹಿಂಗ್ ಕೊಟ್ಟು ಹೋಗಿದ್ರ ಟೋಪಿ ಸಮೇತ ಹೋಗ್ಬಿಡ್ತಿದ್ವಿ, ಮತ್ತ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತಿದ್ವಿ. ನಾವೇನು ಗಾಂಧಿವಾದಿಗಳಲ್ರಿ. ಹ್ಯಾಂಗ ಗಾಂಧಿ ಜನರ ಮನಸ್ಸಿನೊಳಗ ಬಿತ್ತಿರಬೇಡ ಬೀಜವನ್ನ. ಅವ ಭಕ್ತಿ ಪ್ರೇಮ ಕರುಣೆ ಬಿತ್ತಿದ್ರು, ನಾವು ಬರೇ ಮೋಸ ವಂಚನೆ ಸ್ವಾರ್ಥ ಬಿತ್ತಿದ್ವಿ ನಮ್ಮ ಎದೆಯ ಭೂಮಿಯಲ್ಲಷ್ಟೇ. ಒಬ್ಬ ಬೀಸಣಿಕೆ ಮಾರ್ತಿದ್ನ. ಆ ಬೀಸಣಿಕೆ ಮಾರವ ಏನಂದ್ರ, ಒಂದ್ ಹಳ್ಳ್ಯಾಗ ಹೋಗ್ತಿದ್ದ. ಹೋಗಿ, ಇವು ನಿಮ್ಮ ಹಳ್ಳ್ಯಾಗ ಬರ್ತಾವಿಲ್ಲ ಇವು ಬಿದ್ರಿನಿ ಬೀಸಣಿಕೆ, ಬ್ಯಾಸಿಗ್ಯಾಗ ಬರ್ತಾವಲ್ಲ ಬಿದ್ರಿನು ಬೀಸಣಿಕೆ ಅಂತೀರ ಹೌದಲ್ಲ, ಅದಕ್ಕೆ ಬೀಸಣಿಕೆ ಹಿಂಗ್ ಹೊಡ್ಕೊಂತಾರಲ್ಲ, ಅದನ್ನ ಮಾರಾಕ್ ಹೋದ. ಹೋದಾಗ ಹಳ್ಳ್ಯಾಗ ಅವ ಏನ್ ಹೇಳ್ತಿದ್ದಂದ್ರ, ಇದು ಬಹಳ ಸ್ಪೆಷಲ್ ಬೀಸಣಿಕೆ. ಅವ್ ಎಟ್ಟಿರ್ತಾವ ಬಿದ್ರಿನ ನೂರ್ ರೂಪಾಯಿ ಬೀಸಣಿಕೆಗೆ ಬಾಳ ಅಂದ್ರ, ಬಿದಿರು ಮುರಿದ್ ಮುರಿದ್ ಮಾಡಿರ್ತಾರಲ್ಲ ಕಡ್ಡಿವೆಲ್ಲ. ಅವ ಹೋಗಿ ಇದು ಬಹಳ ಸ್ಪೆಷಲ್ ಬೀಸಣಿಕೆ, ಐದ್ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿಕಂತ ಮಾರಾಟ ಮಾಡಾಕತ್ತವ. ಇರೋದು ನೂರ್ ರೂಪಾಯಿದ. ಮತ್ ಊರಾಗ ಗೌಡ ಅನ್ನವ್ ಇರ್ತಾನಲ್ಲ ಒಬ್ಬ, ಅವ ನಮ್ಮದು ಸ್ಪೆಷಲ್ ಅಂತ ಹೇಳಿ ಊರಾಗ ಯಾರು ತೋಳಿಲ್ಲ, ಅವ ತೊಗೊಂಡವ. ಏ ತೊಂಬ ಇಲ್ಲಿದು ದೊಡ್ಡದ ಕಿಮ್ಮತ್ತಿಂದ ಗೌಡ್ರದೊಂದ್ ಇರ್ಬೇಕು ಊರಾಗ ಇದು ಗುರುತಂತಂದು. ಯಾರು ತೊಗೊಂಡಿಲ್ಲಲ್ಲ ಈ ಊರಾಗ, ಗೌಡ್ರ ಯಾರು ತೊಗೊಂಡಿಲ್ಲ ನೋಡ್ರಿ ನಿಮ್ಮನ್ನ ಬಿಟ್ರ. ಇಲ್ಲ ಗೌಡ್ರದ ಇರ್ಬೇಕಿದು. ಅದು ಬೀಸಣಿಕೆ ಕೊಟ್ಟ ಐದು ಸಾವಿರ ರೂಪಾಯಿಕಲ್ಲ ಸ್ಪೆಷಲ್ ಬೀಸಣಿಕೆ ಅಂತೆಲ್ಲ ಏನಿದ್ರ ಮಹತ್ವ? ಅವಾಗ ಅವ ಹುಡುಗಂದ, ಸರ್ ಐದು ಸಾವಿರ ರೂಪಾಯಿ ಇದ್ರ ಸ್ಪೆಷಾಲಿಟಿ ಏನು ಅಂದ್ರೆ, ಇದು ಒಟ್ಟ ಹರಿದಿಲ್ಲ, ಇದು ಮುರಿದಿಲ್ಲ.
ಆಯ್ತು, ಐದ ಸಾವಿರ ಇನ್ನೊಂದ್ ಸಾವಿರ ಬೇಕಿದಕ್ಕಂದ. ಇಲ್ರಿ ಐದ ಸಾವಿರ. ಆ ಹುಡುಗ ಕೊಟ್ಟು ಬೀಸಣಿಗೆ ಕೊಟ್ಟು ಐದ್ ಸಾವಿರ ರೂಪಾಯಿ ತೊಗೊಂಡು ಹೋತ. ಹೋಗಿ ಅವ ಗೌಡ ಕುರ್ಚಿ ಮತ್ತ ಮುಂದ್ ಹಾಕದ, ಊರನ ಮಂದಿ ನೋಡ್ಲಂತ ಹಿಂಗ ಬೀಸಣಿಕೆ ತೊಗೊಂಡ್ ಹಾಕಕತ್ತ, ಮತ್ತ ಐದ್ ಸಾವಿರ ಕೊಟ್ಟು ತೊಗೊಂಡಿನಂತ ಹೆಂಗ್ ಬೇಕ ಹಂಗ ಹಾಕೊಂತ ಎಲ್ಲ ದಳ ಪಳ ಪಳ ಉದುರಿ ಬಿದ್ದು ಬಿದಿರ್ ಬಿದ್ದ ಕೂಡ್ಲೆ ಹಿಡ್ಕೊಂಬರ್ರಿ ಹುಡುಗನಂದವ. ಇದು ಮುರಿದಿಲ್ಲ ಹರಿದಿಲ್ಲ ಅಂತ ಹೇಳ್ಯಾನ, ಕೊಟ್ಟು ಇನ್ನೂ ಒಂದ್ ಹತ್ತು ನಿಮಿಷ ಆಗಿಲ್ಲ, ಎಲ್ಲ ಬಿದಿರ್ ಕಡ್ಡಿ ಉದುರಿ ಬಿದ್ದು. ಹಿಡ್ಕೊಂಬಂದ್ರ ಸೇವಕರು ಹೋಗಿ ಬಂದ ಕೂಡ್ಲೇನೆ ಗೌಡ, ಅಲ್ಲೋ ಇದು ಬೀಸಣಿಕೆ ಐದ್ ಸಾವಿರ ರೂಪಾಯಿ ತೊಗೊಂಡಿ ಸ್ಪೆಷಲ್ ಅಂತ ಹೇಳಿ ಮುರಿದಿಲ್ಲ ಹರಿದಿಲ್ಲ ಅಂತ ಹೇಳಿ ನೋಡಿ ಎಲ್ಲ ಕಡ್ಡಿ ಉದುರಿ ಹೋದ. ಇಲ್ರಿ ಇದು ಸ್ಪೆಷಲ್ ಬೀಸಣಿಕೆ ಇರೋದು ಖರೆ, ಇದು ಮುರಿದಿಲ್ಲ ಹರಿದಿಲ್ಲ, ಮತ್ತೆ ಇದು ನೀವು ಹೆಂಗ್ ಉಪಯೋಗ ಮಾಡಿರಿ ಅಂತ ಕೇಳ. ಏ ಹುಚ್ಚ, ಅದೇನು ಹೆಂಗ್ ಉಪಯೋಗ ಮಾಡ್ತಾರೆ ಜನಗತ್ತೆಲ್ಲ ಹಿಂಗ ಮುಂದ್ ಹಾಕೊಂತಾರ ಇದನ್ನ. ನೋಡ್ರಿ ತಪ್ಪಿದ್ದಿಲ್ಲೇ, ಇದು ಬಹಳ ಸ್ಪೆಷಲ್ ಬೀಸಣಿಕೆ, ಹಿಂಗ್ ಕೈಯಾಗ ಹಿಡ್ಕೊಂಡು ಮುಂದ್ ಹಾಕಬಾರ್ದು, ಬೀಸಣಿಕೆ ಮುಂದ್ ಹಿಡಿದು ಗೋಣ್ ಅಳ್ಳಾಡಿಸ್ಬೇಕು ಇದಕ್ಕ, ಇದು ಅಂತ ಬೀಸಣಿಕೆ ಇದು. <laughs> ಇದು ಬಹಳ ಸ್ಪೆಷಲ್ ಬೀಸಣಿಕಿದು, ಇದನ್ನ ಬೀಸಣಿಕೆ ಮುಂದ್ ಹಿಡಿಬೇಕು, ಗೋಣ ಅಳ್ಳಾಡಿಸ್ಬೇಕು ಇದಕ್ಕ. ನಮ್ಮ ಎದ್ಯಾಗ ನಾವ್ ಎಂತಾದ್ ಬಿತ್ತೀವಿ, ಅವ್ರು ಎಂತಾದ್ ಬಿತ್ತಿದ್ರ ಬೆಳಿ ಬೆಳ್ಕೊಂಡು ಉಣಬೇಕಲ್ಲ. ಇಲ್ಲಿ ಮನುಷ್ಯನ ಮನಸ್ಸನ್ನುವ ಭೂಮಿಯೊಳಗ ಚಲೋ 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 ಬೆಳಿ ಕಳಿ ಬರ್ತಿರ್ತೈತಿ, ಹೊಲಸು ಬರ್ತಿರ್ತೈತಿ, ತೆಗಿತಿರ್ಬೇಕು, ಬೆಳೆ ಬೆಳ್ಕೊಂಡು ಉಣಬೇಕು. ಅವ ಲಕ್ಷಣ ಅದು, ಶರಣನ ಲಕ್ಷಣ ಅದು. ಈಗ ನೀವು ಹಣ್ಣಿನ ಗಿಡ ಹೊಲಕ್ಕೆ ಹಚ್ತಿರಲ್ಲ, ಎರಡು ಕೆಲಸ ಮಾಡ್ಬೇಕಾಗ್ತೈತಿ ಅಲ್ಲಿ. ಯಾವ್ದ ನೀವು ದ್ರಾಕ್ಷಿರ ಹಚ್ಚ್ರಿ, ಮಾವಿನ ಹಣ್ಣರ ಹಚ್ಚ್ರಿ, ತೆಂಗರ ಹಚ್ಚ್ರಿ, ಎರಡು ಕೆಲಸ ಮಾಡ್ಬೇಕು. ಗಿಡ ಬೆಳಿಬೇಕು ಅಂದ್ರೆ ಎರಡು ಕೆಲಸ ಮಾಡ್ಬೇಕಾಗ್ತೈತಿ. ಒಂದನೇದ್ದು, ಅದಕ್ಕೆ ಕುರಿ ದನ ತಿನ್ಲಾರ್ದಂಗ ಸುತ್ತ ಬೇಲಿ ಹಚ್ಬೇಕಾಗತ್ತೆ, ಫೆನ್ಸ್ ಮಾಡ್ಬೇಕಾಗ್ತೈತಿ. ಮತ್ತು ಫೆನ್ಸಿಂಗ್ ಮಾಡಿ ಬಿಟ್ಟಿವ್ರಿ ಅಂದ್ರೆ ನಡೆಯುವುದಿಲ್ಲ, ಅದಕ್ಕೊಂದ್ ಸ್ವಲ್ಪ ನೀರ ಗೊಬ್ಬರ ಹಾಕಬೇಕಾಗ್ತೈತಿ. ಒಂದನೇದ್ದು ಫೆನ್ಸ್ ಮಾಡ್ಬೇಕು, ಎರಡನೇದ್ದು ನೀರು ಗೊಬ್ಬರ ಹಾಕಬೇಕು. ಚಲೋ ಬೆಳಿ ಹೊಲದಾಗ ಬರ್ಬೇಕಾದ್ರ ಫೆನ್ಸ್ ಮಾಡ್ತಿರಲ್ಲ, ಹಂಗ ಮನಸ್ಸೆನ್ನುವ ಹೃದಯವೆನ್ನುವ ಗುಹೆಯೊಳಗು ಸಹಿತ ಈ ಮನಸ್ಸಿನೊಳಗ ಸದ್ಗುಣಗಳ ಬೆಳಿ ಬರ್ಬೇಕಾಗಿತ್ತಂದ್ರ ಒಂದು ಫೆನ್ಸ್ ಮಾಡ್ಬೇಕು, ಬೇಲಿ ಹಚ್ಚಬೇಕು, ಅದಕ್ಕೆ ಸಂಯಮ ಅಂತ ಕರೀತಾರ. ಮತ್ತ ಅದಕ್ಕೇನ ನೀರ ಗೊಬ್ಬರ ಹಾಕಿ ಬೆಳೆಸ್ತಿರಲ್ಲ, ಅದಕ್ಕೆ ಸಂಸ್ಕಾರ ಅಂತ ಕರೀತಾರ. ಎರಡು ಶಬ್ದಗಳು ನೆನಪಿಟ್ಟಿರ್ಬೇಕು.
ಒಂದು ಸಂಯಮ, ಇನ್ನೊಂದು ಸಂಸ್ಕಾರ. ಸಂಯಮ ಅಂದ್ರ ಬೇಲಿ ಇದ್ದಂಗ, ಸಂಸ್ಕಾರ ಅಂದ್ರ ನೀರು ಗೊಬ್ಬರ ಹಾಕಿ ಬೆಳೆಸುವುದು ಸಂಸ್ಕಾರ. ಎರಡು ಶಬ್ದಗಳು, ಒಂದು ಸಂಯಮ, ಇನ್ನೊಂದು ಸಂಸ್ಕಾರ. ಸಂಯಮ ಅಂದ್ರ ಈ ಮನಸ್ಸು ದುರ್ವೃತ್ತಿಗಳ ಕಡೆಗೆ, ಕೆಟ್ಟ ವೃತ್ತಿಗಳ ಕಡೆಗೆ ನಡ್ಕೊಂಡು ಹೋಗಲಾರ್ದಂಗ ಇರುವುದಕ್ಕ ಸಂಯಮ ಅಂತ ಕರೀತಾರೆ. ಮತ್ತ ಈ ಮನಸ್ಸನ್ನ ಸದ್ವೃತ್ತಿಗಳ ಕಡೆ ಹರಿಸುವುದಕ್ಕ, ಈ ಮನಸ್ಸು ಸದ್ವೃತ್ತಿಗಳ ಕಡೆಗೆ ಹರಿಸುವುದಕ್ಕ ಸಂಸ್ಕಾರ ಅಂತ ಕರೀತಾರೆ. ಇವೆರಡು ಬಹಳ ಮುಖ್ಯ ಜೀವನದಲ್ಲಿ. ಒಂದು ಸಂಯಮ, ಇನ್ನೊಂದು ಸಂಸ್ಕಾರ, ಎರಡೂ ಬಹಳ ಮುಖ್ಯ ಜೀವನದೊಳಗೆ. ಸಂಯಮವೂ ಇರಬೇಕು, ಸಂಸ್ಕಾರವೂ ಇರ್ಬೇಕು. ಯಾಕೆ ಇರ್ಬೇಕು ಅಂದ್ರ ಈ ವಿಶ್ವದಲ್ಲಿ ಆಕರ್ಷಣೆಗಳು ಬಹಳ ಅದಾವ, ಆಕರ್ಷಣೆಗಳು ಬಹಳ ಅದಾವ. ಈಗ ನೀವು ನೋಡಿ, ಭೂಮಿ ಐತಿ, ಸೂರ್ಯ ಅದ, ಭೂಮಿ ತಿರ್ಗಾಕತ್ತೈತಿ, ಸೂರ್ಯ ನಿಂತಾನ, ಭೂಮಿ ತಿರುಕೋಂತ ತನ್ನ ಸುತ್ತ ತಿರುಕೋಂತ ಸೂರ್ಯನ ಸುತ್ತ ತಿರ್ಗಾಕತ್ತೈತಿ. ಅದಕ್ಕೆ ಯಾರು ಏನು ಬ್ಯಾಟ್ರಿ ಚಾರ್ಜ್ ಮಾಡಿ ಹಚ್ಚಿಲ್ಲ ಅದಕ್ಕೆ ತಿರ್ಗಾಕ. ಏನ್ ನಮ್ಮ ಹುಡುಗರು ಮೋಟರ್ ಸೈಕಲ್ ಚಾವಿ ಕೊಟ್ಟು ಕಳಿಸಿರ್ತಾವಲ್ಲ, ಹಂಗೇನ್ರ ಚಾವಿ ಕೊಟ್ಟಾರೇನ ಅದಕ್ಕೆ? ಏನೂ ಇಲ್ಲ. ಭೂಮಿ ತಿರ್ಗಾಕತ್ತೈತಿ, ತನ್ನ ಸುತ್ತಾನೂ ತಿರ್ಗಾಕತ್ತೈತಿ, ಸೂರ್ಯನ ಸುತ್ತಾನೂ ತಿರ್ಗಾಕತ್ತೈತಿ. ಸೂರ್ಯ ಕಂಡಾನ, ಭೂಮಿ ಕಂಡೈತಿ, ಆದ್ರ ಸೂರ್ಯ ಭೂಮಿಯ ಮಧ್ಯದೊಳಗಿರುವ ಸೆಳೆತ ಯಾರಿಗೆ ಕಂಡಿಲ್ಲ. ಏನ ಸೆಳೆತ ಇರ್ಬೋದು? ಎಷ್ಟು ವರ್ಷಗಳಿಂದ ಸೂರ್ಯ ಭೂಮಿಯ ಮಧ್ಯದ ಈ ಸೆಳೆತ ನಡೆದೈತಿ ಇಲ್ಲಿ.